Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಈವ್ನಿಂಗ್ ಸ್ನ್ಯಾಕ್ಸು ಅಥವಾ ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದಂತ ಫ್ರೆಂಚ್ ಫ್ರೈಸ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆ ಹೋಗಿದ್ದೀವಿ ಅಂದರೆ ಇದು ಮಕ್ಕಳು ಇಷ್ಟಪಟ್ಟು ಕೇಳೋವಂಥ ರೆಸಿಪಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥದ್ದು. ಇನ್ನೇನು ಸಮ್ಮರ್ ಹಾಲಿಡೇಸು ಬರ್ತಾ ಇದೆಯಲ್ವ, ಇನ್ನು ಮಕ್ಕಳು ಡೈಲಿ ಒಂದೊಂದು ಥರ ಕೇಳ್ತಾನೆ ಇರ್ತಾರೆ. ಅದರಲ್ಲೂ ಮಕ್ಕಳು ಮನೇಲಿ ಮಾಡಿಕೊಟ್ರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ರೆಸಿಪಿ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ನಾನು ಬಂದುಬಿಟ್ಟು ಸಂಜೆ ಈವ್ನಿಂಗಿಗೆ ಮಾಡಿದ್ದೆ. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸಹ ಮಕ್ಕಳಿಗೆ ಮಾಡಿಕೊಡ್ಬೋದು. ಬನ್ನಿ ಮಾಡೋ ವಿಧಾನನ ನೋಡ್ಕೊಬರೋಣ. ಮೊದಲಿಗೆ ಇಲ್ಲಿ ನಾನು ಆಲೂಗಡ್ಡೆನ ಎರಡು ಈ ರೀತಿ ಇದು ತೊಗೊಂಡಿದ್ದೀನಿ. ಇದು ದಪ್ಪ ಸೈಜಿಂದು, ಅಂದರೆ ಇದು ನಾರ್ಮಲ್ ಆಲೂಗಡ್ಡೆ ಅಲ್ಲ. ನಾರ್ಮಲ್ ನಾವು ಅಡುಗೆಗೆಲ್ಲ ಯೂಸ್ ಮಾಡೋವಂಥದ್ದು ಸ್ವಲ್ಪ ಯೆಲ್ಲೋ ಕಲರ್ ಬರುತ್ತೆ ಮತ್ತು ನೀರಿನ ಅಂಶನೂ ಸಹ ಜಾಸ್ತಿ ಇರುತ್ತೆ ಅದರಲ್ಲಿ. ಇದು ಫುಲ್ ವೈಟಿಶ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ, ಸ್ಮೂತ್ನೆಸ್ ಇರಲ್ಲ. ತರಕಾರಿ ಎಲ್ಲ ತೊಗೋಬೇಕಾದ್ರೆ ಅವ್ರನ್ನ ಕೇಳಿದ್ರೆ ಕೊಡ್ತಾರೆ. ಚಿಪ್ಸ್ ಮಾಡೋಕ್ಕೆ ಆಲೂಗಡ್ಡೆನ ಕೊಡಿ ಅಂತಂದರೆ ಕೊಡ್ತಾರೆ. ಮಾಮೂಲಿ ಆಲೂಗಡ್ಡೆಯಲ್ಲಿ ಮಾಡೋದಕ್ಕೆ ಬರಲ್ಲ, ಅದು ಚೆನ್ನಾಗಿರಲ್ಲ. ಈ ಥರದ್ದೇ ತೊಗೋಬೇಕಾಗುತ್ತೆ. ಈಗ ನಾನು ದಪ್ಪ ಸೈಜಿಂದು ಎರಡು ಆಲೂಗಡ್ಡೆನ ತೊಗೊಂಡು ಅದ್ರ ಮೇಲ್ಗಡೆ ಇರೋಂಥ ಸಿಪ್ಪನೆಲ್ಲ ನೀಟಾಗಿ ತೆಗೆದುಬಿಟ್ಟು ವಾಶ್ ಮಾಡಿ ಈಗ ನಾನು ಅರ್ಧ ಅರ್ಧ ಇಂಚಿನಷ್ಟು ಗ್ಯಾಪ್ ಕೊಟ್ಬಿಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ದೊಡ್ಡದಾಗಿ ತೊಗೊಂಡಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಎರಡು ಆಲೂಗಡ್ಡೆನೂ ಕಟ್ ಮಾಡಿಕೊಂಡು ನಾನು ನೀರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಸೈಜಿಗೆ ನೀವು ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಸಣ್ಣ ಕಟ್ ಮಾಡ್ಕೊಬಿಟ್ರೆ ಅದು ಚಿಪ್ಸ್ ಥರ ಆಗೋಗುತ್ತೆ. ಹಾಗಾಗಿ ನೋಡಿ, ಈಗ ಪೂರ್ತಿಯಾಗಿ ಕಟ್ ಮಾಡಿದ್ದಾಯಿತು. ಈಗ ನೀಟಾಗಿ 2ರಿಂದ 3 ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಆದರೆ ನೀಟಾಗಿ ಅದ್ರ ಮೇಲಿರೋಂಥದ್ದೆಲ್ಲ ನೀಟಾಗಿ ಹೋಗಬೇಕು, ಅಂದರೆ ಫುಲ್ ವೈಟಿಶ್ ಆಗಬೇಕು ನೀರು. ನೋಡಿ, ನೀಟಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ನೋಡ್ತಾ ಇದ್ದೀರಲ್ವಾ, ಫಸ್ಟ್ಗೂ ಈಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಈ ರೀತಿಯಾಗಿ ತುಂಬ ಟ್ರಾನ್ಸ್ಪರೆಂಟಾಗಿ ಕಾಣಿಸ್ತಾ ಇರಬೇಕು. ನೋಡಿ, ಈಗ ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ ಬೇಯೋದಕ್ಕೋಸ್ಕರ. ಈಗ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅರಶಿನ ಪುಡಿಯನ್ನು ಹಾಕಿ ಬೇಯಿಸ್ಕೊಳ್ತೀನಿ.
ಇದು ನೋಡಿ ತುಂಬ ಏನು ಬೇಯೋದು ಬೇಡ, ಜಾಸ್ತಿ ಬೆಂದರೆ ಚೆನ್ನಾಗಿರಲ್ಲ, ಸ್ವಲ್ಪ ಬೆಂದರೆ ಸಾಕು. ಈಗ ನಾನು ತೋರಿಸ್ತಾ ಇದ್ದೀನಲ್ವ, ಆ ರೀತಿ ಬೇಯಿಸ್ಕೋಬೇಕು. ಯಾವ ಕಡೆಯಿಂದ ನಾವು ತಿರುವಿದ್ರೂ ಅದು ಕಟ್ಟಾಗಬಾರ್ದು, ಆ ರೀತಿಯಾಗಿ ಬೆಂದರೆ ಸಾಕು. ನೋಡಿ ಈ ರೀತಿ ಬೆಂಡಾಗಬೇಕು, ಅದು ಕಟ್ಟಾಗ್ತಾ ಇಲ್ಲ, ಬೆಂಡಾಗ್ತಿದೆ ಬಟ್ ಕಟ್ಟಾಗ್ತಾ ಇಲ್ಲ, ಆ ರೀತಿಯಾಗಿ ಬೇಯಿಸ್ಕೋಬೇಕು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನಾನು ಅದನ್ನು ಬಸಿಯೋದ್ರಲ್ಲಿ ಹಾಕ್ಬಿಟ್ಟು ನೀಟಾಗಿ ಬಸ್ಕೊಳ್ತಾ ಇದ್ದೀನಿ. ಅಂದರೆ ನೀರಿನ ಅಂಶ ಎಲ್ಲ ಪೂರ್ತಿಯಾಗಿ ಡ್ರೈ ಆಗಬೇಕು ಅದರಲ್ಲಿ. ಹಾಗಾಗಿ ಸಿಂಕಲ್ಲಿ ಇಟ್ಬಿಟ್ಟು ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅದು ಸಿಂಕೂ ಸಹ ಆಲೂಗಡ್ಡೆ ನೀರು ಹಾಕೋದ್ರಿಂದ ಕ್ಲೀನ್ ಆಗುತ್ತೆ, ಹಾಗಾಗಿ ಅದನ್ನೇ ಡೈರೆಕ್ಟಾಗಿ ಸಿಂಕಲ್ಲೇ ಹಾಕ್ತಾಯಿದ್ದೀನಿ. ಈಗ ನೀರನ್ನು ಪೂರ್ತಿಯಾಗಿ ಸೋದಿಸ್ಕೊಳ್ತಾ ಇದ್ದೀನಿ ಈ ರೀತಿಯಾಗಿ. ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇಲ್ಲದೆ ಇರೋ ಥರ ಡ್ರೈ ಆಗಬೇಕು. ಮತ್ತು ಎಣ್ಣೆಲಿ ಹಾಕಿದ್ರೆ ಎಲ್ಲ ಸಿಡಿಯುತ್ತಲ್ವ, ಹಾಗಾಗಿ ಅದು ಪೂರ್ತಿಯಾಗಿ ಕೂಲಾಗಲಿ. ಇವಾಗ ತಣ್ಣಗಾಗೋದಕ್ಕೆ ಬಿಡೋಣ. ಅಷ್ಟರಲ್ಲಿ ಎಣ್ಣೆ ಬಿಸಿಯಾಗಿದೆ. ಈಗ ಇದು ಅಷ್ಟೇ ಪೂರ್ತಿಯಾಗಿ ತಣ್ಣಗಾಗಿದೆ. ಈಗ ನಾವು ಅದನ್ನು ಹಾಕ್ಕೊಳ್ಳೋಣ. ನಿಧಾನವಾಗಿ ಹಾಕ್ಕೊಳ್ಳಿ, ಒಂದೇ ಸರಿ ಫೋರ್ಸಾಗಿ ಜೋರಾಗಿ ಹಾಕೋಕೆ ಹೋಗಬೇಡಿ, ಎಣ್ಣೆ ಎಲ್ಲ ಸಿಡಿಯುತ್ತೆ. ನಿಧಾನವಾಗಿ ಈ ರೀತಿಯಾಗಿ ಹಾಕ್ಕೋಬೇಕು. ಹಾಕ್ಕೊಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಇದಂತೂ ನನ್ನ ಮಕ್ಕಳಿಗೆ, ಅದರಲ್ಲೂ ನನ್ನ ಮಗನಿಗಂತೂ ತುಂಬಾ ಇಷ್ಟ ಈ ರೆಸಿಪಿ. ಜಾಸ್ತಿ ಹೊರಗಡೆ ಮಾಲ್ಗೆ ಅಥವಾ ಫಿಲಮ್ಗೆ ಆ ಥರ ಎಲ್ಲಾದರೂ ಹೋದ್ವಿ ಅಂದರೆ ಜಾಸ್ತಿ ಇದನ್ನೇ ಕೇಳ್ತಾ ಇರ್ತಾನೆ ಅವನು. ಹಾಗಾಗಿ ಅವನಿಗೋಸ್ಕರ ಮನೇಲಿ ಮಾಡಿಕೊಟ್ಟೆ, ತುಂಬಾ ಖುಷಿಪಟ್ಟ. ಹೊರಗಡೆ ತಂದು ಕೊಡೋದು ಹೌದು, ಬಟ್ ಮನೇಲಿ ಮಾಡಿದ್ದಂತೂ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಈಗ ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಏನು ಫ್ರೈ ಮಾಡ್ಕೊಳ್ಳೋದು ಬೇಡ, ಇದು ಅಂದರೆ 2 ಸಲ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಫಸ್ಟ್ನೇ ಸರಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಫ್ರೈ ಆಗಿದೆ. ಇದನ್ನು ಒಂದು ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ಮಿಕ್ಕಿರೋವಂಥದ್ದನ್ನು ಇನ್ನೊಂದರಲ್ಲಿರುವಂಥದ್ದನ್ನು ಈಗ ಮತ್ತೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಒನ್ ಟೈಮ್ ಮಾತ್ರ ಈಗ ಫ್ರೈ ಮಾಡ್ಕೊಳ್ತಾ ಇದ್ದೀವಲ್ಲ, ಇದನ್ನು ನಾವು ಫ್ರೀಜರಲ್ಲಿ ಮಿನಿಮಮ್ ಏನಿಲ್ಲ ಅಂತಂದರೂ ಒಂದು 4 ಇಂದ 5 ಮಂತ್ಸ್ ಆರಾಮ್ಸೆ ಇಟ್ಕೋಬೋದು, ಅಥವಾ 3 ಇಂದ 4 ಮಂತ್ಸ್ ಆದರೂ ಆರಾಮ್ಸೆ ಇರುತ್ತೆ, ಯಾವುದೇ ರೀತಿ ತೊಂದರೆ ಏನಾಗಲ್ಲ. ಬಟ್ ಫ್ರಿಜ್ಜಲ್ಲಿ ಇಡಬಾರ್ದು, ಫ್ರೀಜರಲ್ಲಿ ಇಟ್ಕೋಬೇಕು. ನೋಡಿ ಇಷ್ಟು ಫ್ರೈ ಮಾಡಿ ನೀವು ಎತ್ತಿಟ್ಕೊಂಡ್ರೆ ಆರಾಮಾಗಿ ನಿಮ್ಮ ಮಕ್ಳು ಯಾವಾಗ ಕೇಳ್ತಾರೋ ಆವಾಗ ಆರಾಮ್ಸೆ ಇನ್ನೊಂದು ಸಲ ಫ್ರೈ ಮಾಡಿಬಿಟ್ಟು ಆರಾಮಾಗಿ ಕೊಡ್ಬೋದು. ಈಗ ನೋಡಿ ಎರಡನ್ನೂ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಫಸ್ಟ್ ಟೈಮು ಫ್ರೈ ಮಾಡಿದ್ನಲ್ವ, ಅದು ಎಲ್ಲ ಪೂರ್ತಿಯಾಗಿ ತಣ್ಣಗಾಗಿದೆ, ಕೂಲಾಗಿದೆ. ಇವಾಗ ಮತ್ತೆ ಅದನ್ನು ನಾನು ಎಣ್ಣೆಗೆ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿರಬೇಕು. ನಂದು ಇನ್ನೊಂದು ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕಿತ್ತು, ಬಟ್ ಓಕೆ, ನೀವು ಮಾಡೋಕ್ಕೋಗ್ಬೇಕಾದ್ರೆ ಫುಲ್ ಎಣ್ಣೆ ಹೀಟಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ನೋಡಿ ಈಗ ಫಸ್ಟು ಫ್ರೈ ಮಾಡಿದ್ಮೇಲೆ ನೆಕ್ಸ್ಟ್ ಇನ್ನೊಂದು ಸಲ ಫ್ರೈ ಮಾಡ್ತೀವಿ ಅಂದಾಗ ಹೈ ಫ್ಲೇಮಲ್ಲಿಟ್ಟು ನೀವು ಫ್ರೈಯನ್ನು ಮಾಡ್ಕೋಬೇಕಾಗುತ್ತೆ. ಬ್ರೌನ್ ಕಲರ್ ಬರೋ ತನಕನೂ, ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಮಾಡ್ಕೋಬೋದು. ಬಟ್ ಈ ರೀತಿಯಾಗಿ ಮಾಡ್ಕೋಬೋದು. ಇನ್ನೂ ಸ್ವಲ್ಪ ನಿಮಗೆ ಅದರೊಳಗಡೆ ಎಲ್ಲ ಕ್ರೀಮಿ ಕ್ರೀಮಿ ಥರ ಬೇಕು ಅಂತ ಅನಿಸಿದ್ರೆ ಇಷ್ಟೊಂದೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗ್ತಿದೆ ಅನ್ಬೇಕಿದ್ರೆ ಬೇಕಿದ್ರೆ ತೆಗಿಬೋದು. ಬಟ್ ಈ ರೀತಿ ಕ್ರಂಚಿಯಾಗಿ ನಮಗೆ ಸ್ವಲ್ಪ ಬೇಕು ಅಂತಂದರೆ ಈ ರೀತಿಯಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇಷ್ಟಾದರೆ ಸಾಕು. ಈಗ ನಾನು ತೆಕ್ಕೊಳ್ತಾ ಇದ್ದೀನಿ. ಆ ಎರಡನ್ನೂ ಅಷ್ಟೇ ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮೇಲ್ಗಡೆಯಿಂದ ಟ್ಯಾಪ್ ಮಾಡಿದ್ರೆ ಸೌಂಡ್ ಬರಬೇಕು, ಅಲ್ಲಿ ತನಕ ಪಟ್ಟ ಪಟ್ಟ ಅಂತ ಸೌಂಡ್ ಬರುತ್ತೆ. ನೋಡಿ, ಈ ಥರ ಎತ್ತಾಕಿದ್ರೆ ಸೌಂಡ್ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ನೀಟಾಗಿ ಸೋದಿಸ್ಕೊಂಡು ಈಗ ತೆಕ್ಕೊಳ್ತಾ ಇದ್ದೀನಿ. ಇದು ಬಿಸಿ ಇರಬೇಕಾದ್ರೇ ನಾವು ಇದಕ್ಕೆ ಉಪ್ಪು ಖಾರನ ಮಿಕ್ಸ್ ಮಾಡ್ಕೋಬೇಕು. ಈಗ ಕೆಳಗಡೆ ಹಾಕಿರುವಂಥ ಟಿಶ್ಯೂ ಪೇಪರ್ನ ತೆಗೆದ್ಬಿಟ್ಟು ಅದಕ್ಕೆ ನಾನು ಉಪ್ಪು, ಖಾರದ ಪುಡಿ ಮತ್ತು ಚಾಟ್ ಮಸಾಲಾನ ತೊಗೊಂಡಿದ್ದೀನಿ. ನೋಡಿ, ಚಾಟ್ ಮಸಾಲ ಇದ್ದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನೀವು ಉಪ್ಪು ಮತ್ತು ಖಾರದ ಪುಡಿ ಎರಡನ್ನು ಸಹ ಹಾಕಿ ಮಾಡ್ಬೋದು. ಬಟ್ ಚಾಟ್ ಮಸಾಲ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಮಿಕ್ಸ್ ಕೊಡಬೇಕು, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಮನೇಲೇ ಫ್ರೆಂಚ್ ಫ್ರೈಸ್ನ ಮಾಡ್ಕೋಬೋದು ಅಂತ. ನಾನು ಟೊಮೊಟೊ ಕೆಚಪ್ ಜೊತೆ ಇಲ್ಲಿ ಸರ್ವ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಖಂಡಿತವಾಗ್ಲೂ ನೀವು ಒಂದು ಸಲ ಟ್ರೈ ಮಾಡಿ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು.